KARNATAKAದ ಅಕ್ಕಿ ಕೇಳೋರೇ ಇಲ್ಲ, ರಾಜ್ಯದ ಶಾಲೆಗಳ ಬಿಸಿಯೂಟಕ್ಕೆ ಆಂಧ್ರದ ಅಕ್ಕಿ, ಸರ್ಕಾರದ ಕ್ರಮಕ್ಕೆ ರೈತರ ಹಿಡಿಶಾಪ. ಒಂದೆಡೆ ರಾಜ್ಯದಲ್ಲಿ ಭತ್ತ ಬೆಳೆದ ರೈತರು ಪ್ರತಿದಿನ ಪ್ರತಿಭಟನೆ ಮಾಡ್ತಾನೆ ಇದ್ದಾರೆ. ರಾಯಚೂರು, ದಾವಣಗೆರೆ, ಶಿವಮೊಗ್ಗದಲ್ಲಿ ಇನ್ನೂ ಪ್ರತಿಭಟನೆಯ ಕಾವು ನಿಂತೇ ಇಲ್ಲ. ಆದರೆ ರೈತರು ಎಷ್ಟೇ ಪ್ರತಿಭಟನೆ ಮಾಡಿದ್ರೂ ಸರ್ಕಾರ ಕ್ಯಾರೆ ಅಂತ ಇಲ್ಲ. ಇಷ್ಟೆಲ್ಲದರ ಬೆನ್ನಲ್ಲೇ ರಾಜ್ಯ ರೈತರಿಗೆ ಸರ್ಕಾರ ಮಣ್ಣು ತಿನ್ನೋ ಕೆಲಸ ಮಾಡ್ತಾ ಇದೆ. KARNATAKAದ ಶಾಲೆಗಳ ಬಿಸಿಯೂಟಕ್ಕೆ ಆಂಧ್ರ ಪ್ರದೇಶದ ಅಕ್ಕಿ ಖರೀದಿ ಮಾಡ್ತಿದ್ದಾರೆ. ಇದು ರಾಜ್ಯ ಭತ್ತ ಬೆಳೆಗಾರರನ್ನ ಕೆರಳಿಸಿದೆ. ರಾಯಚೂರು ಸೇರಿದಂತೆ ತುಂಗಭದ್ರಾ ಮತ್ತು ಕೃಷ್ಣಾ ನದಿ ಪಾತ್ರದ ಜಿಲ್ಲೆಗಳಲ್ಲಿ ಬೆಳೆದ ಅಪಾರ ಪ್ರಮಾಣದ ಭತ್ತಕ್ಕೆ ಕವಡೆ ಕಾಸಿನ ಕಿಮ್ಮತ್ತೂ ಇಲ್ಲ. ಇದರಿಂದ ಇಡೀ ರೈತ ಸಮುದಾಯ ಸಂಕಷ್ಟಕ್ಕೆ ಸಿಲುಕಿದೆ. ಭತ್ತ ಬೆಳೆಗೆ ಮಾಡಿದ ವೆಚ್ಚಕ್ಕೂ ಸರಿದೂಗೋ ಬೆಲೆಯೂ ಮಾರುಕಟ್ಟೆಯಲ್ಲಿಲ್ಲ. ಇದು ನಷ್ಟದ ಹೊರೆ ಹೊತ್ತುವಂತೆ ಆಗಿದೆ. ರೈತ ಸಮುದಾಯದ ಸಂಕಷ್ಟದ ಕುರಿತು ಕನಿಷ್ಠ ಕಾಳಜಿಯೂ ಇಲ್ಲದ ರಾಜ್ಯ ಸರ್ಕಾರ ಹಾಗೂ ವಿವಿಧ ಪಕ್ಷಗಳ ಮುಖಂಡರ ವಿರುದ್ಧ ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಸಿಎಂ ಯಡಿಯೂರಪ್ಪ ಅವರಂತೂ ಕೃಷಿ ಬಜೆಟ್ ಮಂಡಿಸಿ ಸೈ ಸೈ ಅನ್ನಿಸ್ಕೊಂಡ್ರು. ಆದರೆ ಈಗ ಮಾಡ್ತಿರೋದು ಮಾತ್ರ ರೈತರನ್ನ ರೊಚ್ಚಿಗೆಬ್ಬಿಸಿದೆ. ಈಗಾಗಲೇ ನ್ಯಾಯಬೆಲೆ ಅಂಗಡಿಗಳ ಮೂಲಕ ಪಂಜಾಬ್ ಮತ್ತು ಆಂಧ್ರ ಪ್ರದೇಶದಿಂದ ಅಕ್ಕಿ ಖರೀದಿಸುತ್ತಿರುವ ರಾಜ್ಯ ಸರ್ಕಾರ ನಮ್ಮ ರಾಜ್ಯದ ರೈತರು ಬೆಳೆದ ಭತ್ತ ಖರೀದಿಸುವತ್ತ ಇಚ್ಛಾಶಕ್ತಿ ಪ್ರದರ್ಶಿಸುವ ಮೂಲಕ ರೈತರ ಸಂಕಷ್ಟ ನಿವಾರಣೆಗೆ ಮುಂದಾಗಬೇಕಿದೆ. ಮುಖ್ಯಮಂತ್ರಿ ರಾಯಚೂರಿಗೆ ಬಂದಿದ್ದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಭತ್ತಕ್ಕೆ ಬೆಂಬಲ ಬೆಲೆ ಘೋಷಿಸಿದ್ರು. ನಂತರ ಭತ್ತ ಖರೀದಿ ಮಾಡೋದಾಗಿಯೂ ಹೇಳಿದ್ರು. ಈಗ ಸಿಎಂ ಮಾತು ಹುಸಿಯಾಗಿದೆ.
ಅನೇಕ ಹೋರಾಟಗಳು ಮಾಡಿ ಭತ್ತಕ್ಕೆ ಒಂದು ಸೂಕ್ತ ಬೆಂಬಲ ಬೆಲೆ ಕೊಟ್ಟು ಖರೀದಿ ಕೇಂದ್ರ ತೆಗಿರಿ ಅಂತ ನಾವು ಹೋರಾಟ ಮಾಡಿದ್ರು ಸರ್ಕಾರ ಕಿವಿಗೊಡ್ತಾ ಇಲ್ಲ. ಇದರ ಮಧ್ಯೆ ಒಂದು ವಿಚಿತ್ರವಾದ ಬೆಳವಣಿಗೆ ಇವತ್ತು ನಡೀತಾ ಇದೆ. KARNATAKAದಲ್ಲಿಯ ಶಾಲೆಗಳಿಗೆ ಬಿಸಿಯೂಟಕ್ಕಾಗಿ ಏನು ಅಕ್ಕಿ ಪೂರೈಸಲಾಗ್ತದೆ, ಅದು ಇದುವರೆಗೆ ಏನಂದರೆ ಪಂಜಾಬ್ ರಾಜ್ಯದಿಂದ ಪೂರೈಕೆ ಆಗ್ತಿತ್ತು. ಈಗ ಅದನ್ನು ಆಂಧ್ರ ಸರ್ಕಾರ ಏನಂತಂದರೆ KARNATAKAಕ್ಕೆ ನಾವು ಅಕ್ಕಿ ಪೂರೈಕೆ ಮಾಡ್ತೀವಿ ಅಂತಕ್ಕಂಥ ಬೇಡಿಕೆಯನ್ನು ಕೇಂದ್ರ ಸರ್ಕಾರದ ಮೇಲೆ ಇಟ್ಟಿದ್ದಾರೆ. ಆದರೆ ಇಲ್ಲಿ KARNATAKAದ ಭತ್ತದ ಬೆಳೆಗಾರರು ಬೆಲೆ ಇಲ್ಲದೆ ಕಂಗಾಲಾಗಿರುವಂಥ ಪರಿಸ್ಥಿತಿಯಲ್ಲಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು KARNATAKAದಲ್ಲಿ ಬೆಳೆತಕ್ಕಂಥ ಭತ್ತವನ್ನು ಖರೀದಿ ಮಾಡಿ ಇಲ್ಲಿಯ ಬಿಸಿ ಊಟದ ಒಂದು ಕೇಂದ್ರಗಳಿಗೆ ಪೂರೈಕೆ ಮಾಡ್ತಕ್ಕಂಥ ಕೆಲಸ ಸರ್ಕಾರ ತುರ್ತಾಗಿ ಮಾಡಬೇಕು.
ನಾನು ಒಂದು 100 ರೂಪಾಯಿ ಪ್ರತಿ ಕ್ವಿಂಟಲ್ ಜಾಸ್ತಿ ಕೊಡ್ತೀನಿ ಅಂತ ಹೇಳಿದ್ದೇನೆ, ಅದಕ್ಕೆ ಬದ್ಧನಾಗಿದ್ದೇನೆ. ಕೇಂದ್ರ ಸರ್ಕಾರ ನಿಗದಿ ಮಾಡಿರೋದಕ್ಕಿಂತ ಒಂದು 100 ಜಾಸ್ತಿ ಕೊಟ್ಟು ಭತ್ತವನ್ನು ಖರೀದಿ ಮಾಡೋಕ್ಕೆ ನಾನು ಬದ್ಧನಿದ್ದೇನೆ.
ಜಿಲ್ಲಾಧಿಕಾರಿಗಳು ಪ್ರಸ್ತಾವನೆ ಕಳಿಸಿದಾರ.